Ganagapur ಪವಿತ್ರವಾದರೂ ಅದನ್ನು ನಗ್ನವಾಗಿ ಅವ್ಯವಸ್ಥೆಯಿಂದ ಅವಗಣನೆ ಮಾಡಲಾಗ್ತಾ ಇದೆ. ಗಾಣಗಾಪುರಕ್ಕೆ ವರ್ಷಕ್ಕೆ ಲಕ್ಷಾಂತರ ಭಕ್ತರು ಬರ್ತಾರೆ. ಕೇವಲ ಕರ್ನಾಟಕದಿಂದ ಅಷ್ಟೇ ಅಲ್ಲ, ದೇಶದ ವಿವಿಧ ರಾಜ್ಯಗಳಿಂದ ಜನಸಾಗರವೇ ಹರಿದು ಬರ್ತದೆ. ಸಂಖ್ಯೆಗಳ ಆಧಾರದ ಮೇಲೆ ಹೇಳುವುದಾದ್ರೆ ವರ್ಷಕ್ಕೆ 15ರಿಂದ 20 ಲಕ್ಷಕ್ಕೂ ಹೆಚ್ಚಿನ ಜನ Ganagapur ದತ್ತಾತ್ರೇಯ ದೇವಸ್ಥಾನಕ್ಕೆ ಬರ್ತಾರೆ. ಪ್ರತಿನಿತ್ಯ 3,000ರಿಂದ 5,000 ಜನ ಗಾಣಗಾಪುರದಲ್ಲಿರ್ತಾರೆ. ಇನ್ನು ಜಾತ್ರೆ ಮತ್ತು ಹುಣ್ಣಿಮೆಯ ಸಮಯದಲ್ಲಿ ದಿನಕ್ಕೆ 50,000ರಿಂದ 1 ಲಕ್ಷಕ್ಕೆ ಈ ಸಂಖ್ಯೆ ಏರ್ತದೆ. ಇಷ್ಟು ಭಕ್ತಿಯಿಂದ ಬರ್ತಕ್ಕಂಥ ಈ ಭಕ್ತ ಜನಕ್ಕೆ ಇಲ್ಲಿ ಸಿಗ್ತಾ ಇರೋದಾದ್ರೂ ಏನು? ಕಲ್ಲು ಮಣ್ಣು ತುಂಬಿದಂತ ಮಾರ್ಗಗಳು, ಮುಚ್ಚಿದ ಶೌಚಾಲಯಗಳು, ಕುಡಿಯಲು ನೀರಿಲ್ಲದೆ ಬತ್ತಿದಂತ ತಾಣಗಳು, ವಿಶ್ರಾಂತಿಗೆ ನೆರವಾಗದಂತ ಮಳಿಗೆಗಳು, ತುಂಬಿ ಕೊಳಕು ನಾರುತ್ತಿರ್ತಕ್ಕಂಥ ಚರಂಡಿಗಳು. Ganagapur ಪವಿತ್ರ ಕ್ಷೇತ್ರವೋ ಅಥವಾ ನಿರ್ಲಕ್ಷ್ಯದ ತಾಣವೋ ಅಂತಕ್ಕಂಥದ್ದು ಒಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ.